ಈಗ ಅವ್ರ ಅವರೇ ಒಪ್ಕೊಂಡಿದಾರಲ್ಲ ಅದನ್ನ ಒಪ್ಕೊಂಡಿದಾರ ಅದನ್ನ ಅವರು ರಾಜ್ಯಪಾಲರು ಆತರ ಹೋಗ್ಬಾರ್ದು ಬಿಕಾಸ್ ಅಷ್ಟೊಂದು ಆತು ಆತು ಆಗಿ ಸುಮ್ನೆ ಮುಖ್ಯಮಂತ್ರಿ ನನಗೆ ಆಯ್ತು ಮುಗಿಸ್ಲಿ ಯಾರ ಗವರ್ನರು ಅಲ್ಲ ಸ್ಟೇಟ್ ಗವರ್ನರ್ ಅವರು ನಿಮ್ ಗವರ್ನರು ಅಲ್ಲ ನಮ್ ಗವರ್ನರು ಅಲ್ಲ ಈಸ್ ದಿ ಆಫ್ ದಿ ಸ್ಟೇಟ್ ಈಸ್ ದಿ ದಿ ಕಾನ್ಸ್ಟಿಟ್ಯೂಷನ್ ಈಗ ನಿಮ್ಮ ನಿಮ್ಮ ಗವರ್ನರು ಅಲ್ಲ ನಮ್ ಗವರ್ನರು ಅಲ್ಲ ರಾಜ್ಯದ ಗವರ್ನರು ಯಾಕೆ ಈ ಸರ್ಕಾರ ಮೈ ಗವರ್ಮೆಂಟ್ ಅಂತ ಅದು ತಪ್ಪೇನಲ್ಲ ಬಿಕಾಸ್ ಇಟ್ ಈಸ್ ಇಸ್ ಗೌರ್ಮೆಂಟ್ ಓನ್ಲಿ ನಾನು ಎಕ್ಸಿಕ್ಯೂಟಿವ್ ಹೆಡ್ಡು ಅವರು ಸ್ಟೇಟ್ ಸರ್ಕಾರದ ಮುಖ್ಯಸ್ಥ ಮುಖ್ಯಸ್ಥವರು ಕಾನ್ಸ್ಟಿಟ್ಯೂಷನಲ್ ಸಿ ನೀವು ಇದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಹೇಳಿದ್ರೆ ಪ್ರಯೋಜನ ಇಲ್ಲ ಯಾಕೆ ಯಾಕೆ ಹೇಳಿ ಯಾಕೆ ಅವರು ಹೇಳಿದ್ರು ಓಡೋದ್ರು ಅಂತ ಹೇಳಿದ್ರು ಅಂತಂದ್ರೆ ರಾಷ್ಟ್ರಗೀತೆಯನ್ನು ಹೋಗ್ಬೇಕಾಗಿತ್ತು ಅನ್ನೋದು ಅಷ್ಟೇನೆ ಅವರು ಅದನ್ನು ಮಾಡಬೇಕಾಗಿತ್ತು ಅದು ಅಗ ಅವರು ಸೇ ರಾಷ್ಟ್ರ ಗವರ್ನರ್ ರಾಜ್ಯಪಾಲರು ಅಷ್ಟೊಂದು ಎಷ್ಟು ಓದಲಿ ಅವರು ನಾ ಮೂರು ಸೆಂಟೆನ್ಸ್ ಸೆಂಟರ್ಸ್ ಓದ್ಲಿ ನಾಲ್ಕು ಸೆಂಟೆನ್ಸ್ ಸರ್ ಓದ್ಲಿ ಜೈ ಹಿಂದ ಕೊನೆಯಿಂದ ಹೇಳದ್ದು ಹೇಳಲಿ ಏನಾರು ಹೇಳಲಿ ಆದರೆ ರಾಷ್ಟ್ರಗೀತೆಯನ್ನು ಮುಗಿಸೋರ್ಗಾರು ಇರಬೇಕಾಗಿತ್ತಲ್ಲ ಯಾಕೆ ಹೋದ್ರು ರಾಷ್ಟ್ರಗೀತೆಗೆ ಅವಮಾನ ಅಲ್ವಾ ಅದಕ್ಕೆ ಅದಕ್ಕೆ ಹೇಳಿದ್ರು ಅದು ಸಿ ಪ್ರಾಸಂಗಿಕವಾಗಿ ಹೇಳದಂತ ಮಾತು ಅದು ಅದು ಬಿಟ್ಟರೆ ರಾಷ್ಟ್ರ ರಾಷ್ಟ್ರ ರಾಜ್ಯಪಾಲರು ಓಡೋದ್ರು ಅಂತ ಹೇಳಲಿಲ್ಲ ಅವರು ಕೇಳಪ್ಪ ಇಲ್ಲಿ

ರಾಷ್ಟ್ರಗೀತೆ ಮುಗಿಯುವರೆಗೂ ಇರಬೇಕಾಗಿತ್ತು ಅಷ್ಟಲ್ಲಿ ಓದಿದ್ದಾರೆ ಅಂತ ಹೇಳಿದ್ದಾರೆ ಓಡೋದ್ರು ಅಂತ ಹೇಳಿದ್ರೆ ಆಯ್ತಪ್ಪ ಓಡೋದ್ರು ಅಂತ ಹೇಳಿದ್ದಾರೆ ಓನ್ ಮಾಡಿದಾರಲ್ಲ ಅವರು ಹುಟ್ಟೋದ್ರೆ ಏನಂತ ಹೇಳಬೇಕು ಯಾರು ಒತ್ತಬೇಕಾಗಿ ಚರ್ಚೆ ಮಾಡ್ತೀರಪ್ಪ ರಾಷ್ಟ್ರಗೀತೆ ಮಾಡಿದ್ರೆ ರಾಷ್ಟ್ರಗೀತೆ ಅವ್ರಿಗೆ ಕೇಳ್ಬೇಕಾಗಿತ್ತು

ಈಗ ನೋಡಿ ಚರ್ಚೆ ಮಾಡಿದ್ರಿ ಈಗ ನೀವು ಅಡ್ವೊಕೇಟು ಅಲ್ಲ ನಾನು ಇಲ್ಲಿ ಜಡ್ಜ್ ಚರ್ಚೆ ಮಾಡಿಕೊಂಡು ಎಲ್ಲರಿಗೂ ಡಿಫೆಂಡ್ ಮಾಡಿ ಎಷ್ಟೇ ಬೇಕಾದ ಮಾತಾಡಿಕೊಂಡು ವಿಚಾರ ನಿಮ್ಮ ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳಿ ನೀವು ಬಹಳ ಸ್ಪಷ್ಟವಾಗಿ ಎರಡು ವಿಚಾರದಲ್ಲಿ ಕೂಡ ಪ್ರತಿಪಕ್ಷದ ನಾಯಕರು ತಾವು ಕೂಡ ಒಂದು ಅದನ್ನು ನಮಗೆ ಇದನ್ನು ಕೇಳಿದ ಯಾವುದನ್ನು ರೂಲಿಂಗ್ ಕೊಡಬೇಕಂತ ಕೇಳಿದಿರಿ ಅವ್ರಿಗೆ ಒಂದು ವಿಚಾರ ಕೇಳಿದಿರಿ ಇದು ಒಬ್ಬಷ್ಟು ಬಹಳ ಒಂದು ಇನ್ನೂ ಕೂಡ ದೀರ್ಘವಾಗಿ ನೋಡಬೇಕಾದ ವಿಚಾರ ಗಂಭೀರ ವಿಚಾರದ ಕಾರಣ ನಾವು ಮುಂದಿನ ದಿನದಕ್ಕೆ ರೂಲಿಂಗ್ ಕೊಡ್ತೇನೆ ಅಲ್ಲಿಯ ತನಕ ಸಮಾಧಾನದಿಂದ ತಾಳ್ಮೆ ಇದೇರಿ